hareraama. ರಾಮಚಂದ್ರಾಪುರ ಮಂಡಲದ ಭೀಮನಕೋಣೆ, ಕಾನಗೋಡು, ಪುರಪ್ಪೆಮನೆ, ಶಿವಮೊಗ್ಗ ಮತ್ತು ತೀರ್ಥರಾಜಪುರ ವಲಯಗಳ ಶಿಷ್ಯರು, ಭಕ್ತರು ನೀವಿಲ್ಲಿ ಇವತ್ತು ಸೇರಿದ್ದೀರಿ. ಜೊತೆಯಲ್ಲಿ ಸಮಾಜದ ಬೇರೆ ಬೇರೆ ಮೂಲೆಗಳಿಂದ ಬಂದಿರುವಂತಹ ಅನೇಕ ಶಿಷ್ಯರ ಭಕ್ತರು ಕೂಡ ಇದ್ದಾರೆ. ನಿಮಗೆಲ್ಲ ಚಾತುರ್ಮಾಸ್ಯದ ಶುಭಾಶೀರ್ವಾದಗಳು. ಈ ವಲಯಗಳು ಐದು ವಲಯಗಳು, ಇಲ್ಲಿ ವಲಯಗಳ ಪುನಾರಚನೆ ಆಗ್ತಾ ಇದೆ. ಇದೊಂದು ಪರ್ವಕಾಲ. ಒಂದು ಅವಧಿ ಮುಗಿದು ಇನ್ನೊಂದು ಅವಧಿ ಪ್ರಾರಂಭ ಆಗ್ತಾ ಇರ್ತಕ್ಕಂಥ ಹೊತ್ತು. ಹಿಂದೆ ಸೇವೆ ಮಾಡಿದವರಿಗೆ ವಿಶೇಷ ಆಶೀರ್ವಾದಗಳು. ನೀವು ಮಠದ ಧ್ವಜವನ್ನು ಹೊತ್ತು ಈ ಅವಧಿಯಲ್ಲಿ ಕಾರ್ಯನಿರ್ವಹಿಸಿದ್ದೀರಿ, ಸಮಾಜದಲ್ಲಿ ಮಠವನ್ನು ಪ್ರತಿನಿಧಿಸಿದ್ದೀರಿ, ಸೇವೆ ಮಾಡಿದ್ದೀರಿ, ಸಮಯ ಕೊಟ್ಟಿದ್ದೀರಿ, ಶ್ರಮ ಮಾಡಿದ್ದೀರಿ, ನಮ್ಮ ಮಠ ಎಂಬ ಭಾವದಲ್ಲಿ ಕೆಲಸ ಮಾಡಿದ್ದೀರಿ. ನಿಮಗೆಲ್ಲ ಶುಭಾಶೀರ್ವಾದಗಳು. ನೀವು ಒಂದಿಲ್ಲ ಒಂದು ಸೇವೆಯಲ್ಲಿ ಮುಂದುವರಿಬೇಕು. ಯಾರ ಅವಧಿ ಮುಗಿದಿದೆಯೋ, ಹೊಸ ಅವಧಿಗೆ ಬೇರೆಯವರ ನೇಮಕ, ಬೇರೆಯವರ ಆಯ್ಕೆ ಆಗಿದೆಯೋ ಅವರು ಒಂದಿಲ್ಲ ಒಂದು ರೀತಿಯಿಂದ ಸೇವೆಯಲ್ಲಿ ಮುಂದುವರಿಬೇಕು. ನಾನು ಇನ್ನೂ ಕೂಡ ಅದನ್ನೇ ಹೇಳಿದ್ದು, ಮಠದಲ್ಲಿ ಸೇವಾ ನಿವೃತ್ತಿ ಅಂತ ಇಲ್ಲ, ಕೊನೆಯವರೆಗೂ ಸೇವೆ ಮಾಡ್ತಾ ಇರಬೇಕು. ಕೊಟ್ಟ ಕೊನೆಯವರೆಗೂ, ಕೊನೆಯ ಉಸಿರಿನವರೆಗೂ ಕೂಡ ಸೇವೆ ಮಾಡಬೇಕು. ಸೇವೆಗೆ ಮುಕ್ತಾಯ ಅಂತ ಇಲ್ಲ, ಇರಬಾರ್ದು ಅಂತ ನಿನ್ನೆ ನಾವು ಹೇಳಿದ್ವು. ತೊಂಬತ್ತು ವರ್ಷ ಮೀರಿದ ವೃದ್ಧ ಆದರೂ ಕೂಡ ಹಾಸಿಗೆಯಲ್ಲಿದ್ದಾನೆ, ಏಳ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಆದರೂ ಕೂಡ ಅಲ್ಲಿಂದ ಏನು ಮಾಡ್ಬೋದು ಅಂತ, ಒಂದು ಮಾತಾಡ್ಲಿಕ್ಕೆ ಒಂದು ಸಾಧ್ಯ ಅಂತ ಆದರೆ ಅಲ್ಲಿಂದಲೇ ಸೇವೆ ಮಾಡುವಂಥದ್ದು ಮಾಡ್ಬೋದು, ಮಾಡೋ ಅವಕಾಶಗಳಿದೆ ಅಂತ. ಮಾಡೋದು ತುಂಬ ಶ್ರೇಯಸ್ಕರವೂ ಕೂಡ ಹೌದು. ಆ ಹಂತದಲ್ಲಿ, ಆ ಸಂದರ್ಭದಲ್ಲಿ ಗುರು ಸೇವೆ ಮಾಡಿದರೆ ಮುಂದಕ್ಕದು ಬುತ್ತಿ. ಹಾಗಾಗಿ ಯಾರೂ ಕೂಡ ಸೇವಾ ಶೂನ್ಯ, ಸೇವಾ ವಿರಹಿತ ಅಂತ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಾತನ್ನು ಹೇಳ್ತಾ ಇರುವಂಥದ್ದು. ಯಾರ್ಯಾರು ಅವರ ಅವಧಿಗಳು ಮುಗಿದಿದೆ, ಹೊಸ ಅವಧಿಗೆ ಬೇರೆಯವರು ನೇಮಕ ಆಗಿದೆ, ಅವರುಗಳು ಪರ್ಯಾಯವಾದ ಬೇರೆ ಯಾವ್ದಾದ್ರು ಸೇವೆ ತೊಡಗಿಸ್ಕೊಳ್ ತೊಡಗಿಸ್ಕೊಳ್ಬೇಕು ಅನ್ನೋದು ನಮ್ಮ ಇಚ್ಛೆ. ಇದೇ ಸೂಚನೆಯನ್ನು ಮಹಾಮಂಡಲದ ಪದಾಧಿಕಾರಿಗಳು ಕೂಡ ನೀಡಿದೆ. ಹಾಗೆ ವಲಯ ಮಂಡಲಗಳಿಗೂ ಹೊಣೆಗಾರಿಕೆ ಇದೆ. ಹಾಗಾಗಿ ಅವರು ಎಲ್ಲಿ ಅಂತ ಅಂದ್ರೆ ಗಮನಿಸಬೇಕು. ಹಿಂದೆ ಸೇವೆ ಮಾಡಿದವ್ರನ್ನ ಮರ್ತು ಬಿಡೋದಲ್ಲ ನಾವು ಅಂತ. ಈಗ ಮುಂದೆ ಎಲ್ಲಿ ಸೇವೆ ಮಾಡ್ತಾರೆ ಅವರು, ಎಲ್ಲಿ ಅವರ ಕಾರ್ಯವ್ಯಾಪ್ತಿ ಅನ್ನೋದನ್ನ ಚುಕ್ಕಾಣಿ ಹಿಡಿದಿರ್ತಕ್ಕಂಥವ್ರು ಮಂಡಲದ ಅಥವಾ ವಲಯದ ಜವಾಬ್ದಾರಿ ಹೊತ್ತ ಹೊತ್ತಿರ್ತಕ್ಕಂಥವ್ರು ನೋಡ್ಬೇಕಾಗ್ತದೆ. ಹಾಗಾಗಿ ನೀವು ಅದನ್ನು ನೋಡಬೇಕು, ನೋಡ್ತೀರಿ ಎನ್ನುವ ಅಪೇಕ್ಷೆ ನಮ್ಮದು. ಹೊಸದಾಗಿ ಯಾರು ಹೊಣೆಗಾರಿಕೆಯನ್ನು ವಹಿಸ್ಕೊಳ್ತಾ ಇದ್ದೀರಿ, ನಿಮ್ಗೆ ಆಶೀರ್ವಾದ. ನೀವು ಹಿರಿಯರಿಂದ ಅನುಭವವನ್ನು ಪಡ್ಕೊಳ್ಳಿ. ಈ ಹಿಂದೆ ಯಾರು ಕೆಲಸ ಮಾಡಿದಾರೋ ಅವರಿಂದ ಅವರ ಅನುಭವವನ್ನು ನೀವು ಸ್ವೀಕಾರ ಮಾಡಿ, ಮುಂದೆ ಒಳ್ಳೆ ರೀತಿಯಿಂದ ಸೇವೆ ಮಾಡಿ, ಹೊಸ ಆಲೋಚನೆಗಳನ್ನು ಸೇರಿಸ್ಕೊಳ್ಳಿ. ಕೇವಲ ಹಿಂದೆ ಮಾಡಿದಷ್ಟೇ ಆದರೆ ನಿಮ್ಮ ನಿಮ್ಮ ಅಸ್ತಿತ್ವಕ್ಕೆ ಅರ್ಥ ಇಲ್ಲ. ಹೆಚ್ಚಿನ ಸೇವೆಯನ್ನು ಮಾಡುವಂತೆ ಆಗಲಿ. ಮುಂದೆ ಬರುವ ದಿನಗಳಲ್ಲಿ ನಿಮ್ಮಿಂದ ಸಂಘಟನೆ ಬೆಳೀಲಿ, ಸಮಾಜಕ್ಕೆ ಶಕ್ತಿ ಬರಲಿ, ತೊಡಗಿಸ್ಕೊಳ್ಳಿ. ನೀವು ಬರೇ ನಾಮ ಮಾತ್ರಕ್ಕೆ ನಾಮಕೆ ವಾಸ್ತೆ ಅನ್ನೋ ತರಹ ಆಗಬಾರ್ದು. ಸಕ್ರಿಯವಾಗಿ ನೀವು ಕಾರ್ಯನಿರ್ವಹಿಸಬೇಕು. ವರ್ಷದಲ್ಲಿ ಇಷ್ಟು ದಿನ ಕೊಡ್ತೇನೆ ನಾನು, ತಿಂಗಳಿನಲ್ಲಿ ಇಷ್ಟು ಸಮಯ ಕೊಡ್ತೇನೆ, ಅಥವಾ ದಿನದಲ್ಲಿ ಇಷ್ಟು ಗಂಟೆ ಕೊಡ್ತೇನೆ ಅನ್ನೋ ವ್ಯವಸ್ಥೆನ ಇಟ್ಕೊಳ್ಬೇಕು ಅಂತ. ಹಾಗಾಗಿ ಆ ರೀತಿಯಲ್ಲಿ ಹೊಸದಾಗಿ ಯಾರು ಹೊಣೆಗಾರಿಕೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೋ ಅವರಿಂದ ವಿಶೇಷ ಸೇವೆ ಸಲ್ಲಲಿ. ಅನೇಕರು ಮೊದಲು ಮಾಡಿದವರು ಆಗಿರ್ತಾರೆ, ಅಂದರೆ ಕಳೆದ ಅವಧಿಯಲ್ಲಿ ಅಲ್ಲದೆ ಇದ್ರೂ ಕೂಡ ಇದಕ್ಕಿಂತ ಹಿಂದೆ ಮಾಡಿರ್ತಾರೆ, ಇನ್ಯಾವುದೋ ವಿಭಾಗದಲ್ಲಿ ಸೇವೆ ಮಾಡಿರ್ತಾರೆ. ಆದರೂ ನಿಮ್ಮನ್ನ ಹೇಳುವಂಥದ್ದು, ಹೊಸ ಹೊಣೆಗಾರಿಕೆ ಬಂದಾಗ ನೀವು ಅದನ್ನು ಗಂಭೀರವಾಗಿ ಸ್ವೀಕಾರ ಮಾಡಬೇಕು. ಅದು ಬರೇ ಒಂದು ಹೆಸರಿಗೆ ಮಾತ್ರ ಇರ್ತಕ್ಕಂಥದ್ದಲ್ಲ, ನಿಮ್ಮ ಆ ಸ್ಥಾನಕ್ಕೊಂದು ಶೋಭೆಯನ್ನು ಕೊಡಬೇಕು. ನೀವು ನಿಮ್ಮಿಂದ ಒಳ್ಳೆ ಸೇವೆ ಸಲ್ಲಬೇಕು ಅನ್ನೋದ್ರ ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಸೇವೆ, ನಿಮ್ಮ ನಿಮ್ಮ ವಲಯ ಮಂಡಲಗಳ ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬರು ಒಂದಿಲ್ಲೊಂದು ಗುರು ಸೇವೆಯಲ್ಲಿ ತೊಡಗುವ ಹಾಗೆ ಎಲ್ಲರನ್ನೂ ಕೂಡ ಪ್ರೇರಿಸಿ ಎಂಬುದಾಗಿ ಸಮಯದಲ್ಲಿ ನಾವು ಆಶೀರ್ವಾದ ಮಾಡುವಂಥದ್ದು. ಹಾಗೆ ಈ ಬಾರಿ ಚಾತುರ್ಮಾಸ್ಯ ಕಳೆದು ನಿಮ್ಮ ಕಡೆಗೆ ನಾವು ಬರ್ತಾ ಇರುವಂಥದ್ದು. ಸಾಗರದಲ್ಲಿ ನವರಾತ್ರಿ ನಮಸ್ತೆ ಕಾರ್ಯಕ್ರಮ ಇದೆ, ನೀವೆಲ್ಲ ಸೇರಿ ಅದನ್ನು ಆ ಕಾರ್ಯಕ್ರಮವನ್ನು ಚಂದ ಕಾಣಿಸ್ಬೇಕು. ಅದು ಗುರು ಸೇವೆಯೂ ಹೌದು, ಅಮ್ಮನವರ ಸೇವೆಯೂ ಕೂಡ ಹೌದು. ನವರಾತ್ರಿ ನಾವು ಮನೆಗಳಲ್ಲಿ ಮಾಡೋದನ್ನು ಬಿಟ್ಟಿದ್ದೇವೆ. ಈಗ ಎಷ್ಟೋ ಮನೆಗಳಲ್ಲಿ ನವರಾತ್ರಿಗಳು ನಿಂತಿದ್ದಾವೆ. ಅಥವಾ ಈ ನವರಾತ್ರಿ ವ್ರತ ಅಂತ ಇಲ್ಲದೆ ಇದ್ರೂ ಕೂಡ ನವರಾತ್ರಿ ಸಮಯದಲ್ಲಿ ಒಂದಿಷ್ಟು ಹಬ್ಬದ ಆಚರಣೆಗಳು ಇರ್ತಿತ್ತು, ಎಲ್ಲ ಶಿಥಿಲವಾಗಿದ್ದಾವೆ. ಈಗ ಅದೆಲ್ಲ ಹಳೆ ಬಾಕಿ ಎಲ್ಲ ಸೇರಿಸಿ ಇಲ್ಲಿ ಬಂದು ತೀರಿಸ್ಬೇಕು. ಈ ಈ ಸಾಗರದ ನವರಾತ್ರಿ ನಮಸ್ತೆ ಕಾರ್ಯಕ್ರಮವನ್ನು ಅದ್ಭುತವಾಗಿ ಎಲ್ಲರೂ ಸೇರಿ ನಡೆಸುವಂತೆ ಆಗಬೇಕು. ಅಮ್ಮನ ಆಶೀರ್ವಾದ ನಮಗೆಲ್ಲ ತುಂಬ ಒದಗಿ ಬರಬೇಕು ಎಂಬುದಾಗಿ ನಾವು ಆಶೀರ್ವಾದ ಮಾಡುವಂಥದ್ದು. ಯಾಕೆಂದರೆ ಈ ಪ್ರಾಂತಕ್ಕೆ ಶಕ್ತಿ ಕೊಡುವಂಥ ಕಾರ್ಯಕ್ರಮ ಅದು. ಶಕ್ತಿ ದೇವತೆ ಕಾರ್ಯಕ್ರಮವೇ ಹೌದು, ಪ್ರಾಂತಕ್ಕೆ ತುಂಬ ಚೈತನ್ಯ ತುಂಬುತ್ತದೆ. ಹಾಗಾಗಿ ನೀವೆಲ್ಲ ಅಳಿಲು ಸೇವೆಯನ್ನು ನಿಮ್ಮ ಕಡೆಯಿಂದ ಆಗುವಂಥದ್ದನ್ನು ಮಾಡಿ ಆ ಕಾರ್ಯಕ್ರಮವನ್ನು ಚಂದ ಕಾಣಿಸಿ. ಕಾರ್ಯಕ್ರಮ ಸಮಯದಲ್ಲಿ ಬನ್ನಿ, ಇರಿ. ನವರಾತ್ರಿ ಸಮಯದಲ್ಲಿ ಮನೆಯಲ್ಲಿ ಅಡುಗೆ ಮಾಡಬೇಡಿ, ಸಾಗರಕ್ಕೆ ಬನ್ನಿ. ಆ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ನೀವು ನಡೆಸಿ, ಅದು ಇನ್ನು ಮುಂದೆ ಮುಂದಿನ ವರ್ಷ ಯಾರಿಗೂ ಕೂಡ ಅದೊಂದು ಸಮಸ್ಯೆ ಆಗಬೇಕು ಸಮಸ್ಯೆ ಆಗಬೇಕು ನಮಗೆ ಅಂತಂದು. ಈ ರೀತಿ ನಡೆಸ್ಬಿಟ್ರೆ ನೀವು ಮುಂದಿನ ವರ್ಷ ಇನ್ಯಾರಿಗೆ ಹೇಳದಪ್ಪ ಇದನ್ನು ಅಂತ ಅನ್ನೋ ಮಟ್ಟದಲ್ಲಿ ನೀವು ಈ ಕಾರ್ಯಕ್ರಮವನ್ನು ಮಾಡಬೇಕು. ಸಾಗರದಲ್ಲಿ ಕಳೆದ ಎರಡು ವರ್ಷ ತುಂಬ ಚೆನ್ನಾಗಿ ನಡೆದಿದೆ, ಅದಕ್ಕಿಂತ ಚೆನ್ನಾಗಿ ಈ ವರ್ಷ ನೀವು ಮಾಡ್ಬೇಕು ಮಾಡಬೇಕು. ಮತ್ತು ಮಠದ ಮೂರು ಪ್ರಧಾನ ದೇವತೆಗಳಲ್ಲಿ ಒಂದಾಗಿರುವಂಥ ರಾಜರಾಜೇಶ್ವರಿಯ ಸಂಪೂರ್ಣ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಎಂಬುದಾಗಿ ಈ ಸಮಯದಲ್ಲಿ ನಿಮ್ಮೆಲ್ಲರನ್ನೂ ಕೂಡ ಆಶೀರ್ವದಿಸ್ತೇವೆ. ಚಾತುರ್ಮಾಸ್ಯ ಹೇಳಿ ಕೇಳಿ ಸ್ವಭಾಷಾ ಚಾತುರ್ಮಾಸ್ಯ ಇದು. ಪ್ರತಿ ವರ್ಷ ಬರ್ತೀರಿ, ಸೇವೆ ಮಾಡ್ತೀರಿ, ಈ ವರ್ಷವೂ ಕೂಡ ಬಂದಿದ್ದೀರಿ. ಈ ನಿಮ್ಮ ಆಗಮನ ಸೇವೆ ನಿಮ್ಮ ಬ ನಿಮ್ಮ ಬದುಕಿನ ಭಾರವನ್ನು ಕಡಿಮೆ ಮಾಡಿಕೊಡ್ಲಿ, ನಿಮ್ಮ ಬದುಕನ್ನು ಹೂವಾಗಿಸಿಕೊಡ್ಲಿ, ಸಮಸ್ಯೆಗಳನ್ನು ಪರಿಹರಿಸಲಿ, ಹೊಸ ಚೈತನ್ಯ ಹೊಸ ಚೈತನ್ಯವನ್ನು ಹೊಸ ಶಕ್ತಿಯನ್ನು ತುಂಬಲಿ ನಿಮಗೆ ಎಂಬುದಾಗಿ ನಾವು ಆಶೀರ್ವದಿಸುವಂಥದ್ದು. ಸಂದೇಶವನ್ನು ಪಡ್ಕೊಂಡೋಗಿ ಜೊತೆಯಲ್ಲಿ ಸ್ವಭಾಷಾ, ಹಳೆ ಶಬ್ದಗಳು ಮರೆತು ಹೋಗಿದ್ದೆಲ್ಲ ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ಅತ್ತೆ ಮಾತಾಡ್ತಿದ್ದು, ಅಮ್ಮ ಮಾತಾಡ್ತಿದ್ದು, ಅಜ್ಜ ಮಾತಾಡ್ತಿದ್ದು, ಸೋದರಮ್ಮ ಮಾತಾಡ್ತಿದ್ದು, ಅಥವಾ ಇನ್ನೂ ಹಳಬರು ಮಾತಾಡ್ತಾ ಇದ್ದಿದ್ದು ಶಬ್ದಗಳೆಲ್ಲ ಮರ್ತೋಗಿದೆ. ಈಗ ಆ ಜಾಗದಲ್ಲಿ ಆಂಗ್ಲ ಶಬ್ದಗಳು ಬಂದು ಕೂತಿದ್ದಾವೆ. ಈಗ ನಿಧಾನಕ್ಕೆ ನಮ್ಮ ಅಸ್ತಿತ್ವ ಹೋಗ್ತದೆ. ಹೀಗೆ ನಾವು ಕಲಬೆರಕೆ ಆಗ್ತಾ ಕಲಬೆರಕೆ ಆಗ್ತಾ ಕಲಬೆರಕೆ ಆಗ್ತಾ ಮುಂದೊಂದು ದಿವಸ ನಮ್ಮ ಭಾಷೆಯೂ ಇಲ್ಲ, ನಮ್ಮ ಸಂಸ್ಕೃತಿಯೂ ಇಲ್ಲ, ನಮ್ಮ ಮಟ್ಟಕ್ಕೆ ನಾವು ಹೋಗ್ಬಿಡ್ಬೋದು. ಹಾಗಾಗಿ ಇದನ್ನ ಯಾಕೆ ಈ ಸ್ವಭಾಷಾ ಚಾತುರ್ಮಾಸ ಅಂತ ಆಚರಣೆ ಮಾಡ್ತಿರೋದು ಅಂದ್ರೆ, ಒಂದು ಕಡೆಯಿಂದ ಸರಿ ಮಾಡ್ತಾ ಬರಬೇಕು ಇದನ್ನ ಅಂತ. ಹಾಗಾಗಿ ನಮ್ಮ ನುಡಿ, ನಮ್ಮ ನಾಲಿಗೆ, ನಮ್ಮ ಭಾಷೆ, ಅಲ್ಲಿ ನಮ್ಮ ಪರಂಪರೆ ಬರಬೇಕು, ಉಳಿಬೇಕು. ಹಾಗಾಗಿ ಕೊನೆ ಪಕ್ಷ ಕನ್ನಡ ಮಾತನಾಡುವಾಗ ಕನ್ನಡ ಸರಿಯಾಗಿ ಮಾತಾಡಬೇಕು, ಬೇರೆ ಭಾಷೆಗಳನ್ನು ಬೆರೆಸದೆ. ಹಾಗೆ ಮನೆ ಭಾಷೆ ಮಾತಾಡುವಾಗ ಮನೆ ಭಾಷೆ ಕೂಡ ತುಂಬಾ ಮುಖ್ಯವಾಗಿರುವಂಥದ್ದು. ಅದು ಉಳಿದ್ರೆ ಸಂಸ್ಕೃತಿ ಉಳಿಯುವಂಥದ್ದು. ಮನೆ ಭಾಷೆಗಳನ್ನು ಮರಿಬಾರದು. ಮನೆ ಭಾಷೆಗಳಲ್ಲಿ ಹಳೆ ಶಬ್ದಗಳನ್ನು ಸೇರಿಸಿ ಮಾತಾಡಬೇಕು. ಅದಕ್ಕೆ ಹೇಗಪ್ಪ ಮಾಡೋದು ಅಂದರೆ, ಮೊದಲು ಈ ಹೊರಗಿಂದ ಬಂದ ಶಬ್ದಗಳನ್ನು ಬಿಡಿ, ಆಗ ತಾನಾಗಿ ಆ ಶಬ್ದಗಳು ನೆನಪಾಗ್ತವೆ, ನೀವು ಹುಡುಕ್ತೀರಿ ನೀವೇ ಅದನ್ನು. ಹಾಗಾಗಿ ನಮ್ಮ ತನದ ಚಾತುರ್ಮಾಸ್ಯ ಇದು. ಮರಳಿ ನಾವು ನಮ್ಮ ಸಂಸ್ಕೃತಿ ಕಡೆಗೆ, ನಮ್ಮ ಭಾಷೆ ಕಡೆಗೆ ಹೋಗ್ತಕ್ಕಂಥ ಚಾತುರ್ಮಾಸ್ಯ ಇದು. ಆ ಸಂದೇಶದ ಜೊತೆಯಲ್ಲಿ ನೀವು ಮರಳುವಂತಾಗಲಿ, ನಿಮ್ಮ ಮನೆಯಲ್ಲಿ ಆ ಪಾರಂಪರಿಕ ವಾತಾವರಣ ಮತ್ತೆ ಬರುವಂತಾಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಬಯಸುವಂಥದ್ದು. ಹೀಗೆ ಈ ರಾಮಚಂದ್ರಾಪುರ ಮಂಡಲದ ಈ ಎಲ್ಲ ವಲಯಗಳಿಗೆ, ಐದೂ ವಲಯಗಳಿಗೆ, ಎಲ್ಲ ಕಾರ್ಯಕರ್ತರಿಗೆ, ಶಿಷ್ಯರಿಗೆ, ಭಕ್ತರಿಗೆ ಶುಭಾಶೀರ್ವಾದಗಳು. ನೀವು ಬಂದಾಗಲೇ ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಸೇವೆಯು ನಡೆದಿದೆ. ಲಕ್ಷ ತುಳಸಿ ಅರ್ಚನೆ ನಡೆದಿದೆ. ಒಂದು ಲಕ್ಷ ತುಳಸಿ ದಳಗಳಿಂದ ಗುರುವನ್ ಗುರುವನ್ನು ಪೂಜಿಸುವಂಥದ್ದು ಮಹಾವಿಷ್ಣುವಿನ ಮೂಲಕ. ಗುರು ಮಹಾವಿಷ್ಣು ಸ್ವರೂಪ, ನಾರಾಯಣ ಸ್ವರೂಪ ಎಂಬ ಭಾವದಲ್ಲಿ ಆ ಲಕ್ಷ ತುಳಸಿ ಅರ್ಚನೆ. ಇಲ್ಲಿ ಆಗಿ ಹೋದ ಹಿಂದಿನ ಎಲ್ಲ ಗುರುಗಳಿಗೆ ಸಮಾಧಾನ ಆಗಲಿ, ಅವರ ಆಶೀರ್ವಾದ ಸಮಾಜಕ್ಕೆಲ್ಲ ಪ್ರಾಪ್ತ ಆಗಲಿ, ಮಠದ ಮುಂದಿನ ಕಾರ್ಯಗಳಿಗೆ ಅವರ ಕೃಪೆ ಪ್ರಾಪ್ತ ಆಗಲಿ ಎನ್ನುವ ಕಾರಣಕ್ಕೆ ಇದನ್ನು ಮಾಡ್ತಾ ಇರುವಂಥದ್ದು. ನಿಮಗಿದು ವಿಶೇಷ. ನಿನ್ನೆವರೆಗೆ ಇದ್ದಿದ್ದಲ್ಲ, ನಾಳೆಯಿಂದ ಮುಂದಿನ ಗುರುವಾರದವರೆಗೆ ಇರುವಂಥದ್ದಲ್ಲ. ಈ ಐದು ವಲಯಗಳಿಗೆ ವಿಶೇಷವಾಗಿ ಇದು ಪ್ರಾಪ್ತ ಆಗಿರುವಂಥದ್ದು. ನೀವೆಲ್ಲ ಅನೇಕರು ಭಾಗವಹಿಸಿದ್ದೀರಿ ಈ ತುಳಸಿ ಅರ್ಚನೆಯಲ್ಲಿ. ಗುರುಕೃಪೆ ನಿಮಗೆ ಸಿದ್ಧಿಯಾಗಲಿ, ಉತ್ತರೋತ್ತರ ಶ್ರೇಯಸ್ಸಾಗಲಿ, ರಾಮ ರಾಮ ನಿಮ್ಮನ್ನು ಉದ್ಧರಿಸಲಿ, ನಿಮ್ಮನ್ನು ಕಾಪಾಡಲಿ, ನಿಮ್ಮ ಬದುಕು ಬಂಗಾರವಾಗುವಂತಾಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಆಶೀರ್ವಾದ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪಣೆ ಆಗ್ತದೆ. hareraama.